ಸ್ವಾಗತ. ರಾಮಾಯಣದ ಈ 7ನೇ ದಿನದ ಕಥಾಭಾಗದಲ್ಲಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಮಿಥಿಲೆಗೆ ಬಂದಿದ್ದಾರೆ. ಮಿಥಿಲೆಯ ಪುಷ್ಪವನದಲ್ಲಿ ರಾಮ ಸೀತೆಯನ್ನು ಮತ್ತು ಸೀತೆ ರಾಮನನ್ನು ನೋಡಿದ್ದಾರೆ. ಪ್ರಥಮ ಭೇಟಿಯಾಗಿದೆ. ಇಬ್ಬರಲ್ಲೂ ಪ್ರೇಮಾಂಕುರವಾಗಿದೆ. ಇಬ್ಬರೂ ಕೂಡ ಒಬ್ಬರನ್ನೊಬ್ಬರು ಮನಸ್ಸಿನಲ್ಲೇ ಇಷ್ಟಪಟ್ಟಿದ್ದಾರೆ. ಅವರು ಲಕ್ಷ್ಮೀನಾರಾಯಣ ಎಂಬ ಯಾವ ನೆನಪು ಕೂಡ ಅವರಲ್ಲಿ ಇಲ್ಲ. ಭೂಲೋಕದಲ್ಲಿ ಸಾಮಾನ್ಯ ಮನುಷ್ಯರಾಗಿ ಸಾಮಾನ್ಯ ಮನುಷ್ಯರ ಭಾವನೆಗಳನ್ನು ಅನುಭವಿಸ್ತಾ ಇದ್ದಾರೆ. ಆ ಪ್ರೇಮದ ಭಾವನೆಗಳನ್ನು ಇಬ್ಬರೂ ಕೂಡ ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಒಂದು ಕಡೆ ಪ್ರೇಮ, ಮತ್ತೊಂದು ಕಡೆ ಮರ್ಯಾದೆ. ಪ್ರೇಮದಲ್ಲಿ ಸೀತೆಗೆ ರಾಮ ಬೇಕು, ರಾಮನಿಗೆ ಸೀತೆ ಬೇಕು. ಆದರೆ ಇಬ್ಬರೂ ಕೂಡ ಒಂದಾಗಲು ಮರ್ಯಾದೆ ಮುಖ್ಯವಾಗಿರುತ್ತದೆ ಇಲ್ಲಿ. ಯಾಕೆ ಅಂತಂದರೆ ಇಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳ ಜೊತೆಯಲ್ಲಿ ರಾಮ ಬಂದಿರೋದ್ರಿಂದ ವಿಶ್ವಾಮಿತ್ರರ ಆಶೀರ್ವಾದ ಮತ್ತು ಒಪ್ಪಿಗೆ ಇಲ್ಲದೆ ಇವರೇನು ಮಾಡುವಾಗಿಲ್ಲ. ಇಲ್ಲಿ ಸೀತಾಮಾತೆಯವರು ತಮ್ಮ ತಂದೆಯವರು ಹಾಕಿರುವ ಷರತ್ತನ್ನು ಮುರಿದು ಇವರು ಕೂಡ ಏನು ಮಾಡುವಾಗಿಲ್ಲ. ಅಂದರೆ ಅದು ತಂದೆಯವರ ಒಂದು ಷರತ್ತನ್ನು ಮುರಿಯುವುದು ಅಂದರೆ ಮರ್ಯಾದೆ ಕೊಟ್ಟ ಹಾಗಾಗೋದಿಲ್ಲ. ಹಾಗಾಗಿ ಒಂದು ಕಡೆ ಮರ್ಯಾದೆ ಉಳಿಸ್ಕೋಬೇಕು, ಒಂದು ಕಡೆ ಪ್ರೇಮನೂ ಉಳಿಸ್ಕೋಬೇಕು. ಇಲ್ಲೂ ಕೂಡ ಹಾಗೆ ಆಗಿದೆ. ಹಾಗಾಗಿ ಸೀತಾಮಾತೆಯವರು ಏನು ಮಾಡಬೇಕು ಅಂತ ಗೊತ್ತಾಗದಲ್ಲೇ ಇದ್ದಾಗಲೇ ತಾಯಿ ಭಗವತಿಯ ಪಾದದಲ್ಲಿ ತನ್ನ ಮನಸ್ಸಿನ ಅನಿಸಿಕೆಯನ್ನು ಹೇಳ್ಕೊಳ್ಳೋದು. ಇದು ಆ ಯುಗದಲ್ಲೂ ಕೂಡ ಇದೆ, ಆ ನಂತರ ಯುಗದಲ್ಲೂ ಕೂಡ ಇದೆ, ಈ ಯುಗದಲ್ಲಿಯೂ ಕೂಡ ಈ ಒಂದು ಸನ್ನಿವೇಶ ಸಂದರ್ಭಗಳು ಇದ್ದೇ ಇದ್ದಾವೆ. ಅದಕ್ಕೆ ಹೇಳೋದು, ನಮ್ಮ ಗ್ರಂಥಗಳು ರಾಮಾಯಣ ಇರಬಹುದು, ಮಹಾಭಾರತ ಇರಬಹುದು, ಎಲ್ಲವೂ ಕೂಡ ಆ ಒಂದು ಯುಗಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಮಾನವ ಕುಲ ಇರೋವರೆಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ನಮ್ಮ ಕಥೆಗಳಿದ್ದಾವೆ. ಹಾಗಾಗಿಯೇ ಎಷ್ಟು ವರ್ಷ ಎಷ್ಟು ಯುಗ ಕಳೆದರೂ ಕೂಡ ನಮ್ಮ ಒಂದು ಗ್ರಂಥಗಳು ಪೂಜನೀಯವಾಗಿರುತ್ತವೆ. ಎಲ್ಲ ಯುಗಕ್ಕೂ ಕೂಡ ಇವು ಅನ್ವಯ ಆಗ್ತವೆ. ಜಗತ್ತಿನಲ್ಲಿ ಮನುಷ್ಯನ ಯಾವುದೇ ಸಮಸ್ಯೆಗೆ ಉತ್ತರ ಸಿಗೋದಿಲ್ಲ ಅಂತ ಆದರೆ ಅದು ಈ ಒಂದು ನಮ್ಮ ಒಂದು ಭಗವದ್ಗೀತೆಯಲ್ಲಿ ಮತ್ತು ನಮ್ಮ ರಾಮಾಯಣದಲ್ಲಿ, ಉಪನಿಷತ್ತಲ್ಲಿ, ಭಾಗವತಮಲ್ಲಿ ಉತ್ತರ ಇದ್ದೇ ಇರುತ್ತೆ. ಆದರೆ ನಾವುಗಳು ಅದನ್ನು ಓದ್ದಲೇ ಉತ್ತರ ಹುಡುಕಕ್ಕೆ ಆಗೋದಿಲ್ಲ.
ಎಲ್ಲ ಸಮಸ್ಯೆಗಳು ಉತ್ತರ ಈ ನಮ್ಮ ಗ್ರಂಥಗಳಲ್ಲಿ ಇದ್ದೇ ಇದ್ದಾವೆ. ಹಾಗಾಗಿ ಎಲ್ಲ ಯುಗಕ್ಕೂ ಕೂಡ, ಮಾನವ ಕುಲ ಇರುವವರೆಗೂ ಕೂಡ ಈ ಎಲ್ಲ ಗ್ರಂಥಗಳು ಅನ್ವಯ ಆಗೇ ಆಗ್ತವೆ. ಇಲ್ಲಿ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಮನಸ್ಸಿನಲ್ಲಿ ಪ್ರೇಮಿಸುತ್ತಿದ್ದಾರೆ. ಆ ಸಂದರ್ಭದಲ್ಲಿ ಸೀತೆಯ ಒಬ್ಬ ಸಖಿ ಏನು ಹೇಳ್ತಾಳೆ ಅಂತ ಅಂದರೆ, ಇಷ್ಟು ಕೋಮಲವಾಗಿರ್ತಕ್ಕಂತಹ ಈ ರಾಜಕುಮಾರ ಬಿಲ್ಲನ್ನು ಎತ್ತಲಿಕ್ಕಾಗುತ್ತಾ ಅಂತ ಹೇಳ್ತಾಳೆ. ಇದನ್ನು ಕೇಳಿಸ್ಕೊಂಡಂತಹ ಸೀತೆಗೆ ಆತಂಕ ಆಗುತ್ತೆ. ಯಾಕೆ ಅಂತ ಅಂದರೆ, ಯಾರನ್ನು ನಾವು ಅತಿ ಹೆಚ್ಚು ಪ್ರೀತಿಸ್ತೀವೋ, ಪ್ರೇಮಿಸ್ತೀವೋ, ಅತಿ ಹೆಚ್ಚು ಇಷ್ಟಪಡ್ತೀವೋ ಅವರನ್ನೆಲ್ಲಿ ಕಳ್ಕೊಂಬಿಡ್ತೀವೋ ಅಥವಾ ಅವರೆಲ್ಲಿ ಸಿಗಲ್ವೋ ಅನ್ನೋದು ಆತಂಕನೂ ಕೂಡ ಅಷ್ಟೇ ಹೆಚ್ಚಾಗಿರುತ್ತೆ. ಯಾವುದನ್ನಾದರೂ ಸರಿ, ಯಾರನ್ನಾದರೂ ಸರಿ, ನಾವು ಎಷ್ಟು ಪ್ರೀತಿಸುತ್ತೇವೋ, ಎಷ್ಟು ಇಷ್ಟಪಡುತ್ತೇವೋ, ಎಷ್ಟು ಪ್ರೇಮಿಸುತ್ತೇವೋ ಅವರನ್ನು ಎಲ್ಲಿ ಕಳ್ಕೊಂಬಿಡ್ತೀವೋ ಅನ್ನೋ ಒಂದು ಆತಂಕ, ಅಥವಾ ನಮಗೆಲ್ಲಿ ಸಿಗೋದಿಲ್ವೋ ಅನ್ನೋ ಒಂದು ಭಯ ಎಲ್ಲ ಸಂದರ್ಭದಲ್ಲೂ ಎಲ್ಲರಲ್ಲೂ ಕೂಡ ಇದ್ದೇ ಇರ್ತದೆ. ಆ ರೀತಿ ಸೀತಾಮಾತೆಯವರಿಗೂ ಕೂಡ ಈ ಒಂದು ಆತಂಕ ಇರುತ್ತೆ. ಇಲ್ಲಿ ವಿಶ್ವಾಮಿತ್ರ ಮಹರ್ಷಿಗಳು ರಾಮ ಮತ್ತು ಲಕ್ಷ್ಮಣರನ್ನು ಕರೆದುಕೊಂಡು ಸಭಾಭವನಕ್ಕೆ ಬರ್ತಾ ಇದ್ದಾರೆ. ಸಭಾಭವನದಲ್ಲಿ ಅನೇಕ ರಾಜ ಮಹಾರಾಜರುಗಳು ಸೇರಿದ್ದಾರೆ. ಒಬ್ಬರಿಗಿನ ಒಬ್ಬರು ಎಲ್ಲರೂ ಕೂಡ ನಾನೇ ಗೆಲ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ಎಲ್ಲರೂ ಕೂಡ ಕುಳಿತಿದ್ದಾರೆ. ಈ ಒಂದು ಸಭಾಭವನಕ್ಕೆ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಕರೆತರುತ್ತಾರೆ. ಗುರುಗಳಿಗಾಗಿ ವಿಶೇಷವಾದ ಒಂದು ಆಸನ ವ್ಯವಸ್ಥೆಯಾಗಿರುತ್ತದೆ. ಅವರ ಪಕ್ಕದಲ್ಲಿಯೇ ರಾಮ ಲಕ್ಷ್ಮಣರು ಕುಳಿತುಕೊಳ್ಳುತ್ತಾರೆ. ಇವರನ್ನು ನೋಡಿದಂತಹ ಬೇರೆ ರಾಜ ಮಹಾರಾಜರು ಈ ಒಂದು ಬಾಲಕರನ್ನು ಈ ಒಂದು ಕಾರ್ಯಕ್ರಮವನ್ನು ನೋಡಲಿಕ್ಕೆ ಎಲ್ಲೋ ಕರ್ಕೊಂಬಂದಿದ್ದಾರೆ ಅಂತ ಗೇಲಿ ಮಾಡ್ತಾರೆ. ಅದಾದ ನಂತರ ಕಾರ್ಯಕ್ರಮದ ಘೋಷಣೆ ಆಗುತ್ತೆ. ಜನಕ ಮಹಾರಾಜ ಘೋಷಣೆ ಮಾಡ್ತಾರೆ ಈ ಒಂದು ಷರತ್ತನ್ನು. ತನ್ನ ಮಗಳಿಗೆ ಒಬ್ಬ ವೀರ ಪುರುಷನನ್ನು ಪಡಿಬೇಕು, ನನ್ನ ಮಗಳನ್ನು ಒಬ್ಬ ವೀರ ಪುರುಷನಿಗೆ ಕೊಡಬೇಕು ಎಂಬ ಕಾರಣದಿಂದ ಈ ಷರತ್ತನ್ನು ಇಟ್ಟಿದ್ದೀವಿ ಅಂತ ಹೇಳಿ ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಸೀತೆಯನ್ನು ಕರೆ ತರ್ತಾರೆ. ಸೀತೆಯು ಕೂಡ ತನ್ನ ತಂಗಿಯರೊಂದಿಗೆ, ಸಖಿಯರೊಂದಿಗೆ ಸಭಾಭವನಕ್ಕೆ ಬಂದು ಅವರಿಗೆ ಹಾಗೆ ಮೀಸಲಿಟ್ಟಂತಹ ಒಂದು ಸ್ಥಳದಲ್ಲಿ ಕುಳಿತುಕೊಳ್ತಾರೆ. ತಮ್ಮ ತಾಯಿಯೊಂದಿಗೆ, ತಂಗಿಯರೊಂದಿಗೆ, ಚಿಕ್ಕಮ್ಮನಿರೊಂದಿಗೆ ಕುಳಿತುಕೊಳ್ತಾರೆ. ಕುಳಿತುಕೊಂಡಾಗ ಅಷ್ಟೊಂದು ಜನ ರಾಜರಿರ್ತಾರೆ. ಆದರೆ ಸೀತೆಯ ಕಣ್ಣುಗಳು ಆ ರಾಜರಲ್ಲಿ ಒಬ್ಬರನ್ನು ಮಾತ್ರ ಹುಡುಕ್ತಾ ಇರ್ತವೆ. ಆ ಕಣ್ಣುಗಳು ಅದು ಆತಂಕದಿಂದ, ಅವರು ಬಂದಿದ್ದಾರಾ ಇಲ್ವಾ ಎಂಬ ಆತಂಕದಿಂದ ಪ್ರತಿಯೊಬ್ಬ ರಾಜಕುಮಾರರನ್ನು ಹುಡುಕ್ತಾ ಇರ್ತಾರೆ, ನನಗೆ ಬೇಕಾದವರು ಎಲ್ಲಿದ್ದಾರೆ ಅಂತ. ಆಗ ಆ ಶ್ರೀರಾಮಚಂದ್ರರನ್ನು ನೋಡಿದ ತಕ್ಷಣ ಅವ್ರಿಗೇನೋ ಒಂದು ಸಮಾಧಾನ ಆಗುತ್ತೆ, ಸೀತಾಮಾತೆಯವರಿಗೆ ಇವರು ಬಂದಿದ್ದಾರೆ ಅಂತ. ಸೀತೆಯನ್ನು ನೋಡಿದಂತಹ ಶ್ರೀರಾಮಚಂದ್ರನು ಕೂಡ ಸಂತೋಷವಾಗುತ್ತದೆ, ಮನಸ್ಸಿನಲ್ಲಿ ಆನಂದವಾಗುತ್ತದೆ. ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ರಾಜ ಮಹಾರಾಜರುಗಳು ಒಬ್ಬೊಬ್ಬರು ಕೂಡ ತಮ್ಮ ಪ್ರಯತ್ನವನ್ನು ಮಾಡ್ತಾರೆ. ಅಲ್ಲಿ ಸಭೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾರೆ. ಯಾರಿಂದಲೂ ಕೂಡ ಆ ಬಿಲ್ಲನ್ನು ಎತ್ತಲಿಕ್ಕೆ ಆಗೋದಿಲ್ಲ. ಇದರಿಂದ ತುಂಬ ದುಃಖಗೊಂಡಂತಹ ಜನಕ ಮಹಾರಾಜ ಎದ್ದು ನಿಂತು ದುಃಖದಿಂದ ಮತ್ತು ಕೋಪದಿಂದ, ರಾಜ ಮಹಾರಾಜರು ವೀರರು ಶೂರರು ಎಂದು ನಿಮಗೆ ನೀವೇ ಹೇಳ್ಕೊಳ್ತಾ ಇದ್ದೀರಾ, ಒಂದು ಬಿಲ್ಲನ್ನು ಎತ್ತತಕ್ಕಂತಹ ವೀರರು ಯಾರೂ ಇಲ್ಲವಾ ಈ ಒಂದು ಸಭೆಯಲ್ಲಿ, ಎಲ್ಲರೂ ಕೂಡ ನಿರ್ವೀರ್ಯರಾಗೋಗಿದ್ದೀರಾ ಅಂತ ಕೋಪದಿಂದ ಮಾತಾಡ್ತಾರೆ. ಇವ್ರ ಮಾತನ್ನು ಕೇಳಿದಂತಹ ಲಕ್ಷ್ಮಣ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಸೂರ್ಯವಂಶದ ಕುಲ ತಿಲಕರು ಇರುವಂತಹ ಈ ಒಂದು ಸಭೆಯಲ್ಲಿ ನಿರ್ವೀರ್ಯರು ಎಂದು ಯಾವ ರೀತಿ ನೀವು ಹೇಳ್ತಾ ಇದ್ದೀರಾ ಅಂತ ಕೋಪದಿಂದ ಮಾತಾಡ್ತಾರೆ. ಆಗ ಶ್ರೀರಾಮಚಂದ್ರ ಮತ್ತು ವಿಶ್ವಾಮಿತ್ರ ಮಹರ್ಷಿಗಳು ಲಕ್ಷ್ಮಣನ ಸಮಾಧಾನ ಮಾಡಿಸಿ ಕೂರಿಸ್ತಾರೆ. ತದನಂತರ ವಿಶ್ವಾಮಿತ್ರರು ಆಜ್ಞೆ ಮಾಡ್ತಾರೆ ಶ್ರೀರಾಮಚಂದ್ರನಿಗೆ. ಆಗ ಶ್ರೀರಾಮಚಂದ್ರರು ಎದ್ದು ನಿಂತು ವಿಶ್ವಾಮಿತ್ರ ಗುರುಗಳಿಗೆ ನಮಸ್ಕರಿಸಿ ನಡೆದುಕೊಂಡು ಆ ಒಂದು ಬಿಲ್ಲು ಇರತಕ್ಕಂತಹ, ಅಂದರೆ ಶಿವಧನಸ್ಸು ಇರುವ ಕಡೆಗೆ ನಡೆದುಕೊಂಡು ಬರ್ತಾರೆ. ಇಲ್ಲಿ ನಡೆದುಕೊಂಡು ಬಂದರು ಅಂತ ಅಷ್ಟು ಹೇಳ್ತೀವಿ, ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ನಡೆದುಕೊಂಡು ಬಂದರು ಅಂತ ಅಲ್ಲ, ಅವರ ಗಾಂಭೀರ್ಯ, ಶ್ರೀರಾಮಚಂದ್ರರ ಗಾಂಭೀರ್ಯ, ಅವರ ಮುಖಭಾವ, ಅವರಲ್ಲಿ ಇರತಕ್ಕಂಥ ಆತ್ಮವಿಶ್ವಾಸ, ಅವರ ಮುಖದಲ್ಲಿ ಇರತಕ್ಕಂಥ ಆ ಒಂದು ನಗುವಿನ ಮುಖ, ಅವರನ್ನು ನೋಡಿದ್ರೆ ಸಾಕು, ಸಾಕ್ಷಾತ್ ಭಗವಂತನನ್ನೇ ನೋಡ್ದಂಗೆ ಆಗುತ್ತೆ. ಆ ಹಾವ ಭಾವ ಬಹಳ ಮುಖ್ಯವಾದಂತು. ನಾವ್ಯಾರೂ ಕೂಡ ಸಾಕ್ಷಾತ್ ಶ್ರೀರಾಮನನ್ನು ನೋಡಿಲ್ಲ, ಲಕ್ಷ್ಮಣನನ್ನು ನೋಡಿಲ್ಲ, ಸೀತೆಯನ್ನು ನೋಡಿಲ್ಲ, ಜನಕರಾಜನನ್ನು ನೋಡಿಲ್ಲ, ದಶರಥನನ್ನು ನೋಡಿಲ್ಲ. ಆದರೆ ನಮ್ಮ ಕಣ್ಣುಗಳಲ್ಲಿ ಇವರೇ ಶ್ರೀರಾಮಚಂದ್ರ, ಅವರೇ ಸೀತಾಮಾತೆ, ಅವರೇ ಜನಕ ಮಹಾರಾಜ, ಅವರೇ ದಶರಥ ಮಹಾರಾಜ, ಇವರೇ ವಿಶ್ವಾಮಿತ್ರ ಮಹರ್ಷಿಗಳು. ಅಷ್ಟು ಕಣ್ಣಿಗೆ ಕಟ್ಟುವಂತೆ ಪಾತ್ರಗಳು ಇದ್ದಾವೆ ಇದರಲ್ಲಿ. ಆನಂತರ ಶ್ರೀರಾಮಚಂದ್ರ ನಡೆದುಕೊಂಡು ಶಿವಧನಸ್ಸುವಿನ ಹತ್ತಿರ ಬರ್ತಾರೆ. ಬಂದು ಸೀತಾಮಾತೆಯವ್ರನ್ನ ನೋಡ್ತಾ ಇದ್ದಾರೆ. ಸೀತಾಮಾತೆಯವ್ರನ್ನ ಕಣ್ತುಂಬ ನೋಡ್ತಾ ಇದ್ದಾರೆ. ಮುಂದೆ ಶಿವಧನಸ್ಸನ್ನು ಎತ್ತಬೇಕು.
ಇಲ್ಲಿಗೆ ಈ ದಿವಸದ ಕಥಾಭಾಗ ಮುಕ್ತಾಯವಾಗುತ್ತದೆ. ವೀಕ್ಷಕರೇ, ಎಲ್ಲ ಕಾಲಗಳಲ್ಲಿಯೂ ಕೂಡ ಒಂದು ಹುಡುಗ ಒಂದು ಹುಡುಗಿ ಮದುವೆ ಆಗಬೇಕಾದ್ರೆ ಏನೆಲ್ಲ ಮಾನಸಿಕ ಭಾವನೆಗಳು ಬರ್ತಾ ಇದ್ದಾವೆ, ಏನೆಲ್ಲ ಸಮಸ್ಯೆಗಳು ಬರ್ತಾ ಇರ್ತವೆ, ಒಂದು ಕಡೆ ಪ್ರೇಮ, ಒಂದು ಕಡೆ ಕುಟುಂಬದ ಮರ್ಯಾದೆ, ಈ ಎಲ್ಲವೂ ಕೂಡ ಎಲ್ಲ ಕಾಲಗಳಲ್ಲೂ ಕೂಡ ಇರುತ್ತದೆ. ಅದನ್ನು ಯಾವ ರೀತಿ ನಿಭಾಯಿಸ್ಕೋಬೇಕು, ಯಾವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಎಂಬುದನ್ನು ತುಂಬ ಸೊಗಸಾಗಿ ಅತಿ ಉತ್ತಮವಾಗಿ ನಮ್ಮ ಪುರಾಣಗಳಲ್ಲಿ ವರ್ಣಿಸಿದ್ದಾರೆ. ಈ ಕಥೆಯನ್ನು ಕೇಳುವ ಮೂಲಕ, ಈ ಕಥೆಯನ್ನು ನೋಡುವ ಮೂಲಕ ಅನೇಕ ಜನರಿಗೆ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರದ ಮಾರ್ಗಗಳು ಸಿಗ್ತವೆ ಅಂತ ನಾನು ಭಾವಿಸಿದ್ದೀನಿ. ನಮಸ್ಕಾರ. ಜೈ ಶ್ರೀರಾಮ್.